ಉಳ್ಳಾಲ ಶ್ರೀ ಚೀರುಂಭ ಭಗವತಿ ಕ್ಷೇತ್ರಡ್ ದಿವಂಗತ ಲಕ್ಷ್ಮೀ ಮೋನಪ್ಪ ಬೆಳ್ಚಾಡ ಮೊಕಲ್ನ ನೆಂಪುಡು ಅಕಲ್ನ ಜೋಕುಲು ಒದಗಾದು ಕೊರ್ಪಿನ ಶ್ರೀ ಚೀರುಂಭ ಭಗವತಿ ಕ್ಷೇತ್ರ ಪಡಿಬಿಡಾರ ಮಹಾದ್ವಾರಗ್ ಶಿಲಾನ್ಯಾಸ ಕಾರ್ಯಕ್ರಮ ಬುಧವಾರ ಕಾಣೆ ನಡೆತನು. ಉಳ್ಳಾಲದ ಇತಿಹಾಸ ಪ್ರಸಿದ್ಧ ಶ್ರೀ ಚೀರುಂಭ ಭಗವತಿ ಕ್ಷೇತ್ರಡ್ ಮುಖ್ಯ ದ್ವಾರಗು ಶಿಲಾನ್ಯಾಸ ಕಾರ್ಯಕ್ರಮ ಬುಧವಾರ ಕಾಂಡೆ ನಡಪಾಯಿರು. ಕ್ಷೇತ್ರಕ್ಕೆ ಸಂಬಂಧಪಟ್ಟಿನ ದಿವಂಗತ ಲಕ್ಷ್ಮೀ ಮೋನಪ್ಪ ಬೆಲ್ಚಾಡ ಮೇಳಂಗಡಿ ಉಳ್ಳಾಲ ಮೊಕಲ್ನ ನೆಂಪುಡು ಅಕಲ್ನ ಜೋಕುಲು ವಿಜಯ ಅಡ್ಕಬೊಕ ಮೆಗ್ಯಡಿಕುಲು ಸೇರೊಂದು ಶ್ರೀ ಚೀರುಂಭ ಭಗವತಿ ಕ್ಷೇತ್ರ ಪಡಿಬಿಡಾರ ಮಹಾದ್ವಾರಗ್ ತಂಕಲ್ನ ಪ್ರಾಯೋಜಕತ್ವನು ಒದಗಾದು ಸೇವೆಯನ್ನು ಕೊರಿಯರು.
ಶ್ರೀ ಚೀರುಂಭ ಭಗವತಿ ಕ್ಷೇತ್ರದ ಆಚಾರ ಪಟ್ಟವೆರುಬಕ ಗುರಿಕಾರ್ಯರು ಮುಖ್ಯ ದ್ವಾರಗು ಶಿಲಾನ್ಯಾಸ ನಡಪಾದು ಕೊರಿಯರು.
ಎಡ್ಡೆ ರೀತಿಯ ಒಂಜಿ ಮುಹೂರ್ತ ಮಲ್ತುದು ಆ ಮನ್ಪಾವನಕ್ಲೆಗ್ ಒವ್ವೇ ಒಂಜಿ ಕುಂದುಕೊರತೆ ಬಾರಂದೆ ನನ ದುಂಬುಗು ಉತ್ತರೋತ್ತರ ಅಭಿವೃದ್ಧಿ ಮಂತಿರೋದು ಅತ್ತೆ ನಾವು ಮನ್ಪುನಂಚಿನ ವ್ಯವಹಾರ ಮಂಚಿನ ಆರೋಗ್ಯ ಒವ್ವೇ ಒಂದು ತೊಂದರೆ ಬಾರಂದೆ ನನ್ನ ದುಂಬುಗು ಈ ಸಮಾಜಕ್ಕೆ ಒವ್ವೇ ಒಂದು ಕುಂದು ಕೊರತೆ ಬಾರಂದೆ ಉತ್ತರೋತ್ತರ ಅಭಿವೃದ್ಧಿ ಮಂತುದು ಪಂಡುದು ಎಂಕುಲು ಮಾಂತಂಚಿನ ಮಹಾ ಪ್ರಾರ್ಥನೆ.
ನಾಲಿನಾಡು ನೂರು ಬಿಲ್ಲಿ ಕರ್ಣಮ್ಮಾರಾಯ ಕೆಡಬಲ ತಾನಕಾರಾಯ ತರವಾಡ್ಕಾರ ಪತ್ತು ಕಾರಣ ಮನುಷ್ಯಮಾರು ಒತ್ತೂರು ಮುಚ್ಚಿಟ್ಟು ಸರ್ವ ವಿಘ್ನ ನಿವಾರಕ ಶ್ರೀ ಮಹಾಗಣಪತಿ ದೇವನಂ ಗ್ರಾಮತನೆ ಮಹಾದೇವನಾಯ ಶ್ರೀ ಸೋಮನಾಥ ದೇವನಂ ಅಗನಿಮೆ ನೆಗೆಲ್ಲಾರು ಭಯಭಕ್ತಿ ಭಾವದಲ್ಲಿ ಆರಾಧಿಕನೆ ಉಳ್ಳಾಳಂ ಉರಿഞ്ഞ ಪೊಯ್ಯಲಿ ಪಡಿಬಿಡಾರಾಯ್ಕೊಳಂತೆ ಮಹಾನ್ ಶಕ್ತಿ ಜಗನ್ಮಾತೆ ಸಮ್ರಾಟಿ ನಾಲ್ವೇರೆ ಕಾರ್ಯ ಕಾರ್ತಿ ಕಾರ್ಯಕಾರ ಭಕ್ತಿಯವರಾದ ಪ್ರಾರ್ಥನೆ. ಈ ಕ್ಷೇತ್ರ ಸಾನ್ನಿಧ್ಯದ ಎದುರು ಬಾಗಲಿ ಉಂಡೆಯಂತೆ ಅವರಿಗೆ ಮಹಾದ್ವಾರನ ಮಾಡಿದ್ದು ಪುದ್ಯದಾಯ ಭವ್ಯವಾಯ ಸುಂದರಮಾಯವರಿ ಮಹಾದ್ವಾರನ ನಿರ್ಮಾಣ ಆಪುನಂಚಿ ತೀರ್ಮಾನಿಸಿದ ಪ್ರಕಾರ ಇನ್ನಿಪ ಲಕ್ಷ್ಮೀ ಮೋನಪ್ಪ ಚೆಲ್ಲೆ ಆರೋರಿ ನೆನಪು ಕಾಯ್ತು ಅಲ್ಲ ಮೋವೆಲೆ ವಿಜಯ ಚೆಲ್ಲೆ ಆಯಲು ಮುನ್ನ ಬಂದಿಟ್ಟು ಅಲ್ಪರಿ ನೇರು ಅನುಗ್ರಹ ಆಶೀರ್ವಾದನ ಕೊಂಡೊಪ್ಪಿച്ച ಪ್ರಕಾರ ಇನ್ನಿಪ್ಪ ಆ ಶಿಲ್ಪಿನ ಮುಖೇನ ಹಾಲು ಕುಟ್ಟಿ ಅಡಿಕನಿಗೆ ಕಾಲನೆ ಒಂದವರ ಕಾಲನೆಯರ ಗಲಿಗಮ ಅಮೃತ ಗಲಿಗಮ ನಂಗೆ ಸರಿ ಮನಸ ಮಾಡ್ತಾರೆ ಅಧಿಕಾರ ಅದು ಎತ್ತರೋ ಬೆಸಾಯಿಕೊಂಡೆ ಬೆಸದ ನೀರು ತಟ್ಟು ಪಾರಾಕಿ ಅಮೃತ ಗಲಿಗನ ಈ ನೇರ್ತಕ್ಕೆ ಒಡನೆ ತಂದಿಟ್ಟು ಎರಗನಗತೆ ಕಾರ್ಯത്തിന് ಏದೋರಿ ಕೊರವು ಬರ್ತಾದೆ ಇಲ್ಲ ಕಣಿ ಹಾಕಿನವರ್ ಕಾವತ್ತು ನರ್ತನವರ್ ಕಾವತ್ತು ಏದೋರಿ ದೋಷ ತೊಂದರೆ ವಿಘ್ನಗಳು ಅಡೆತಡೆ ಬರಾದೆ ಅವರಿ ಭವ್ಯವಾಯ ಸುಂದರವಾಯ ಅವರ ಪುದ್ಯದಾಯವರಿ ಭವ್ಯ ಗೋಪುರನ ಎತ್ರ ಬೇಗ ನೆರೆಲ್ಲ ಉಂಡಾಯಿಟ್ಟು ಚಂದದಲ್ಲಿ ನಡತಿಟ್ಟು ತರ್ನಗತೆ ಪುಣ್ಯಕೀರ್ತಿ ಸಮ್ರಾಟಿ ನಾಲ್ವರ್ಗೂ ಕಾರ್ಯ ಕಾರ್ತಿ ಕಾರ್ಯಕಾರ ನೀರು ನಿಂತೆ ಉಳದಮ್ಮ. ಸದಾ ಸದಾ.
ಶ್ರೀ ಚೀರುಂಭ ಭಗವತಿ ಕ್ಷೇತ್ರದ ಅಧ್ಯಕ್ಷರು ಚಿದಾನಂದ ಗುರಿಕಾರ ನಂದ್ಯ ಈ ಪೊರ್ತು ಪಾತೆರೊಂದು. ಇತಿಹಾಸ ಪ್ರಸಿದ್ಧ ಶ್ರೀ ಚೀರುಂಭ ಭಗವತಿ ಕ್ಷೇತ್ರಗ್ ಮಹಾದ್ವಾರ ಮನ್ಪೊಡು ಪಂಡದು ಇಂದೆರ್ದು ದುಂಬುದಕುಲು ಜಿಂಜ ಪ್ರಯತ್ನ ಬತ್ತೈತೇರು. ಅಕುಲು ಒಂಜಿ ದ್ವಾರನ್ಲ ಮಂತದಿತ್ತೇರು. ಆಂಡ ಇತ್ತೆದ ಕಮಿಟಿದಕುಲು ಒಟ್ಟಾದು ಒಂಜಿ ಮಹಾದ್ವಾರ ನಿರ್ಮಾಣ ಮನ್ಪೊಡು ಪಂಡದು ನಿರ್ಣಯ ಮಂತಿನ ಪ್ರಕಾರ ಆಚಾರ ಪಟ್ಟವೇರು ಗುರಿಕಾರ್ಯರು ಒಗ್ಗಟ್ಟುಡು ಸೇರೊಂದು ದಿವಂಗತ ಲಕ್ಷ್ಮೀ ಮೋನಪ್ಪ ಬೆಲ್ಚಾಡ ಅಕಲ್ನ ನೆಂಪುಡು ಜೋಕುಲು ವಿಜಯ ಬೊಕ ಮೆಗ್ಯಡಿಕುಲು ದ್ವಾರಗು ಸಹಕಾರ ಕೊಡ್ತೇರು. ಈ ಕ್ಷೇತ್ರ ಈ ದ್ವಾರರ್ದು ನನಲಾತ್ ಹೆಚ್ಚ ಬೆಳಗಡು ಪಂಡದು ಶುಭ ಹಾರೈಸಿಯರು.
ಮಾತೆರೆಗ್ಲ ನಮಸ್ಕಾರ. ಇನಿ ಬಾರಿ ಒಂಜಿ ಸಂತೋಷದಾಯಕವಾಯಿನ ವಿಷಯ, ಕುಶಿತ ದಿನ. ದಾಯಪಂಡ ಇತಿಹಾಸ ಪ್ರಸಿದ್ಧ ಉಳ್ಳಾಲ ಚಿರುಂಬ ಭಗವತಿ ಕ್ಷೇತ್ರಡು ಮಹಾದ್ವಾರ ಮಲ್ಪಡೊಂದು ದುಂಬುದಕ್ಲನ ಮಸ್ತ್ ಪ್ರಯತ್ನ ಬರುಂತೇರು. ಆಂಡ ದುಂಬುದಕ್ಲು ಒಂಜಿ ದ್ವಾರನು ಕಟ್ಟದಿತ್ತೇರು. ಅಂಚನೆ ಇತ್ತೆದ ಕಮಿಟಿದಕ್ಲು ಪೂರ ನಮ್ಮ ಒಟ್ಟಾದ ಒಂಜಿ ಮಹಾದ್ವಾರ ಕಟ್ಟಡೊಂದು ನಿರ್ಣಯ ಮಲ್ತಿ ಪ್ರಕಾರಡು ಅಚ್ಚಮಾರು ಗುರುಕಾರ್ನಕ್ಲನ ಪೂರ ಒಂಜಿ ಒಗ್ಗಟ್ಟದ ಒಂಜಿ ನೆಟ್ಟು ಎಂಕ್ಲೆಗ್ ಲಕ್ಷ್ಮೀ ಮೋನಪ್ಪ ದಿವಂಗತ ಲಕ್ಷ್ಮೀ ಮೋನಪ್ಪ ಮೇರ್ನ ಜೋಕ್ಲಾಯಿನ ಪೊಂಜೋಕ್ಲಾದುಪ್ಪು ಅತಂಡ ಆರ್ ನಮಗೈನ ವಿಜಯಣ್ಣೆ ಇನಿ ಶಿಲಾನ್ಯಾಸಗು ಆರ್ ಶಿಲಾನ್ಯಾಸ ಮಲ್ತೇರು. ಅಂಚಾದುಪ್ಪುನಾಗ ಆಯ್ನಾತ್ ಬೇಗ ಈ ಮಹಾದ್ವಾರ ಅದು ಉಳ್ಳಾಲ ಕ್ಷೇತ್ರ ಆಯ್ನಾತ್ ಎಡ್ಡೆ ರೀತಿಡ್ ಬೆಲಗಡು ಪನ್ನದು ನಿಕ್ಲೆಡ ಪೂರ ಆ ದೇವರಡ ಪ್ರಾರ್ಥನೆ ಮಲ್ತೊಂದುಲ್ಲ.
ಮಲ್ಲ ಕಾರ್ಣಿಕತೆ ಇತಿಹಾಸನ ಪಡೆಯಿನ ಶ್ರೀ ಚಿರುಂಬ ಭಗವತಿ ಕ್ಷೇತ್ರಗ್ ಮಹಾದ್ವಾರ ಮನ್ಪೊಡು ಪಂಡದು ಇಂದೆರ್ದು ದುಂಬುದಕುಲ್ಲ ಜಿಂಜ ಪ್ರಯತ್ನ ಬತ್ತದಿತ್ತಿರಡ ಅವು ಈ ಕಾಲಘಟ್ಟಡು ಒದಗದು ಬತ್ತನು. ಪರದ್ವಾರನು ದೆತ್ತದು ಮಲ್ಲ ಮಹಾದ್ವಾರನು ಮನ್ಪುನಂಚಿನ ತಂಕಲ್ನ ಯೋಜನೆಗೆ ದಿವಂಗತ ಲಕ್ಷ್ಮೀ ಮೋನಪ್ಪ ಬೆಲ್ಚಾಡ ಅರ್ನ ಕುಟುಂಬದ ಕುಲು ಜೋಕುಲು ಒಪ್ಪಿಗೆ ಕೊರ್ದು ಅವಕ್ಕೆ ಸಹಕಾರ ಕೊಡ್ತೇರು. ಈ ಕಾರ್ಯಕ್ರಮಕ್ಕೆ ಇನಿ ಶಿಲಾನ್ಯಾಸ ಆತನು ಕಾಮಗಾರಿ ಆಯ್ನಾತ್ ಬೇಗ ಆವಡು ಪಂಡದು ಉಳ್ಳಾಲ ಶ್ರೀ ಚಿರುಂಬ ಭಗವತಿ ಕ್ಷೇತ್ರದ ಆಡಳಿತ ಮುಕ್ತೇಸರರು ಸುರೇಶ್ ಭಟ್ನಗರ ಎಡಪು ಬಯಕಿಯರು.
ಅಪ್ಪೆ ಭಗವತಿಗೆ ಸಾಷ್ಟಾಂಗ ಅಡ್ಡಬೂರೊಂದು ಇನಿ ಎಂಕಲ್ನ ಸಮಾಜದ ಇತಿಹಾಸ ಪ್ರಸಿದ್ಧವಾಯಿನ ಶ್ರೀ ಚೀರುಂಬ ಭಗವತಿ ಕ್ಷೇತ್ರದ ಮಹಾದ್ವಾರದ ಶಿಲಾನ್ಯಾಸದ ಸಮಾರಂಭಡು ಎಂಕಲ್ನೊಟ್ಟಿಗೆ ಉಪ್ಪುನ ಎಂಕಲ್ನ ಕ್ಷೇತ್ರದ ಆಚಾರ ಪಟ್ಟವರೇ ಅಂಚನೆ ಗುರಿಕಾರ ಸ್ಥಾನಡು ಉಪ್ಪುನ ಗುರಿಕಾರನಕಲೆ ಅಂಚನೆ ಎಂಕಲ್ನ ಕ್ಷೇತ್ರದ ಮೊಕ್ತೇಶ್ವರರೇ ಬೊಕ್ಕ ಆಡಳಿತ ಕಮಿಟಿದ ಅಧ್ಯಕ್ಷರೇ ಬಾಕಿ ಪೂರ ಸದಸ್ಯರೇ ಅಂಚನೆ ಮಹಿಳಾ ವೇದಿಕೆ ಸದಸ್ಯರೇ ಅಂಚನೆ ಯುವ ವೇದಿಕೆದ ಸದಸ್ಯರೇ ಪೂರೆಲ್ಲ ಇನಿ ಸೇರಿದರು. ಇನಿ ಎಂಕ್ಲೆಗ್ ಸುರುಕಾದು ಈ ಶಿಲಾನ್ಯಾಸ ಮಲ್ತಿನ ಇಂದೆತ ರೂವಾರಿ అయిన ಕಾಳಿಕಾಂಬ ದೇವಸ್ಥಾನದ ಮುಖ್ಯಸ್ಥರುಲ್ಲೆರು ಅರೆಗಲ ವಂದನೆ ಮಲ್ತೊಂದು ಅಂಚನೆ ಇನಿ ಎಂಕ್ಲೆಗ್ ಬಹಳ ಸಂತೋಷದ ದಿನ. ದುಂಬುದ ಅಕಲ್ನ ಒಂಜಿ ಕನಸಿತ್ತುಂಡು ದ್ವಾರ ದುಂಬುದ ದ್ವಾರ ದೆತ್ತದು ಮಲ್ಲ ದ್ವಾರ ಮಲ್ಪೋಡುಂದು. ಆಂಡ ಇನಿ ಅಕಲ್ನ ಕನಸುನು ಎಂಕಲು ಅಕಲ್ನೊಂಜಿ ಅಕ್ಲನೆಲ್ಲ ಅಂದಕ್ಕೆ ಸಾಕಾರ ಕೇನೊಂದು ಇನಿ ಎಂಕಲು ದ್ವಾರ ಪಿದಡ್ನಾಗ ಎಂಕ್ಲೆಗ್ ಐಕ್ ದುಂಬು ಮಲ್ಪೋಡು ಪನ್ಪುನ ಒಂಜಿ ಅಭಿಪ್ರಾಯ ಇತ್ತಿನ ಒಂಜಿ ಲಕ್ಷ್ಮೀ ಬೊಕ್ಕ ಮೋನಪ್ಪರ್ನ ಅಕಲ್ನ ಕುಟುಂಬ ಅಂಚ ಅಕಲೆಗ್ ಎಂಕಲು ಸಂಪರ್ಕಿಸಿದು ಇನಿ ಪಾತೆರ್ನಾಗ ಅಕಲು ಭಾರಿ ಎಡ್ಡೆ ಒಂಜಿ ಮನಸ್ಸುಡು ಇಂದೇನು ಒಪ್ಪಿಗೆ ಕೊರ್ದು ಇನಿ ಶಿಲಾನ್ಯಾಸದ ಸಮಯಡ್ ಅಕಲ್ನ ಕೈಟ್ ಅಕಲ್ನ ಪುದರಡು ಇನಿ ವಿಜಯರು ಶಿಲಾನ್ಯಾಸ ಮಲ್ತೇರು. ಅವು ಎಡ್ಡೆ ಶುಭ ಲಕ್ಷಣನೇ. ಅಪ್ಪೆ ಆಶೀರ್ವಾದ ಮಲ್ತದೇನೆ ಎಂಕ್ಲೆಗ್ ತುಂತುರು ಬರ್ಸ ಬೂರ್ದು ಆಶೀರ್ವಾದಲ ಮಲ್ತೇರು. ನಿಜವಾದ ಎಡ್ಡೆ ಲಕ್ಷಣ ಅಪ್ಪೆನ ಆಶೀರ್ವಾದ ನೂದೆಕ್ ನೂದು ಉಂಡು ಪನ್ಪುನ ಒಂಜಿ ಎಂಕಲ್ನ ಆಸೆಲ ಉಂಡು. ಅಂಚಾದ್ ಉಪ್ಪುನಗ ಇನಿ ಎಂಚಿನ ಶಿಲಾನ್ಯಾಸ ಮಲ್ತಿನಂಚಿನ ದ್ವಾರ ಅತಿ ಶೀಘ್ರಡ್ ಅಂಚನೆ ಅಪ್ಪೆಡ ಎಂಕಲ್ ನಟ್ಟು ನೆಂಜಿನ ಬನ್ನಾಗ ಒವ್ಲ ಒಂಜಿ ಕೆಲಸ ಮಲ್ಪುನಾಗ ಒವ್ಲ ಒಂಜಿ ತೊಂದರೆ ಬಂದ ಎಡ್ಡೆ ರೀತಿಡ್ ಎಂಕ್ಲೆನ್ ಕಾಪಾಡೋಡು ಪಂಡದು ಅಪ್ಪೆಡ ಕುಡಾರ ನಟ್ಟೊಂದು ಇನಿ ಬೈದಿನಕ್ಲೆಗ್ ಪೂರಾ ಕ್ಷೇತ್ರದ ಪರವಾದ ಯಾನ್ ಅಭಿನಂದನೆ ಮಲ್ತೊಂದು ಎಂಕಲ್ನ ಎಡ್ಡೆ ಕೆಲಸಗ್ ನಿಕಲ್ಲ ಎಂಕಲ್ನೊಟ್ಟಿಗೆ ಕೈ ಜೋಡಿಸಾಲೆ ಎಂಕಲ್ನೊಟ್ಟಿಗೆ ಸಹಕಾರ ಕೊರ್ಲೆ ಪೂರೈಕಲ ಮಲ್ಪಲೆ. ಅಂಚನೆ ಅಪ್ಪೆನ ಆಶೀರ್ವಾದ ಇನಿ ಕುಟುಂಬ ವಾ ಕುಟುಂಬ ದ್ವಾರಗ್ ಇನಿ ಎಂಕ್ಲೆಗ್ ಸಹಾಯ ಮಲ್ಪರ ದುಂಬು ಬೈದಂಡ ಅಕ್ಲೆಗ್ಲ ಅಕ್ಲನ ಕಷ್ಟನ ಪೂರ ಪರಿಹಾರ ಮಲ್ಪುನ ಅಂಚಿನ ಒಂಜಿ ಆ ಅಕ್ಕಲ್ನ ಎಂಚಿನ ಸಂಕಲ್ಪ ಉಂಡು ಅವಲ ಅಪ್ಪೆ ಭಗವತಿ ಈಡೇರಿಸಡು ಪಂಡದು ನಮ್ಮ ಪೂರೆರ್ಲ ಅಪ್ಪೆಡ ಅಕ್ಲೆಗ್ ಆಶೀರ್ವಾದ ನಟ್ಟೊಂದು ಎಂಕಲ್ನ ರೆಡ್ಡು ಪಾತೆರನು ಯಾನ್ ಮುಗಿತು.
ಶ್ರೀ ಚೀರುಂಬ ಭಗವತಿ ಕ್ಷೇತ್ರದ ಆಚಾರ ಪಟ್ಟವೇರು ಉದ್ಯಮಿ ಉಮೇಶ್ ಬೆಂಜನ ಪದವು ಅಂಚನೆ ತೀಯಾ ಸೇವಾ ಸಮಾಜದ ಕಾರ್ಯದರ್ಶಿ ದಯಾನಂದ ತೊಕ್ಕೋಟು ಈ ಪೊರ್ತು ಸಾಂದರ್ಭಿಕವಾದ ಪಾತೆರ್ದು ಕಾರ್ಯಕ್ರಮಕ್ಕೆ ಎಡಪು ಬಯಕಿಯರು.
ಅಪ್ಪೆ ಭಗವತಿನ ಪಾದಗು ಅಡ್ಡ ಬರೊಂದು ಅಂಚನೆ ನಮ್ಮ ಗ್ರಾಮದ ದೇವರು ಸೋಮನ ದೇವರನ್ನ ಆಶೀರ್ವಾದನ ಪಡೆಯೊಂದು ಅಂಚನೆ ಈ ಸುತ್ತಮುತ್ತಲು ಆರಾಧನೆ ಮಲ್ಪನ ಪೂರ ಶಕ್ತಿಲೆಲ್ಲ ದುಂಬುದಿ ಒಂದು ಇನ್ನಿತ್ತೆ ನಂಗೆ ಉಳ್ಳಾಲ ಉರಿഞ്ഞೆ ಪಯ್ಯ ಪನ್ಪುನ ಈ ಸ್ಥಳಟ್ಟು ಇನ್ನಿತ್ತೆ ನಂಗೆ ಮಾ ದ್ವಾರ ಅವಳು ಪನ್ಪುನ ಇಂದೆಡ್ದು ದುಂಬುದ ಕಮಿಟಿ ಇದು ದುಂಬುದ ಹಿರಿಯಕ್ಲನೆ ಒಂಜಿ ಕನಸು ಕಣ ಕಣ ಇತ್ತಂಡು. ಆ ಮಾಲ್ಲ ದ್ವಾರನು ರಡ್ಡು ದ್ವಾರನು ಮಲ್ಪೋಡು ಪನ್ಪುನ ಅಕಲ ಆಶಯ ಇತ್ತಂಡು. ಆಶಯ ಅಂಚನೆ ಹೊಡೆದಿತ್ತಂಡು. ಆ ಬೊಕ್ಕ ಬತ್ತಿನ ಅಕಲ್ನ ಜೋಕುಲು ಹಿಡ್ದಿಲ್ಲ ಐನ ಮಲ್ಪೋಡೊಂದು ಪನ್ಪುನ ಉದ್ದೇಶ ಇತ್ತಂಡು. ಐಕ್ ಬೋಡೈನ ತಯಾರನ ಮಲ್ತೇರು ಮಲ್ತದಾನಕ ಅವು ಕಾರಣಾಂತರ ಅವು ದಾನ ಉಂತುದು ಪೋತುಡು. ಇನ್ನಿತ್ತೆ ಇಂಕಲೆಗಿತ್ತ ಆ ಸೌಭಾಗ್ಯ ಇನ್ನಿತ್ತೆ ಈ ಕಮಿಟಿಗೆ ಒದಗದು ಬೈದಂಡು. ಇನ್ನಿತ್ತೆ ಪತ್ತೆಪ್ಪನ ಜೋಕುಲು ಒಂಜಪ್ಪನ ಜೋಕುಲು ಲೆಕ್ಕ ಈ ಮಣ್ಣಡ ಮಲ್ಪನ ಸರ್ವ ಬೇಲೆಗೆಲ ಅಪ್ಪೆನ ಪೂರ್ಣ ಅನುಗ್ರಹ ಈತನ ಇತ್ತಂಡು. ನನ್ನ ಮಿತ್ತಿಗೆಲ ಒಪ್ಪೋಡು ಅಂಚನಿತ್ತೆ ಇದೇನು ಈ ದ್ವಾರಗೆ ಸಹಾಯಧನ ಮಲ್ತಿನ ಅಂಚಿನ ಲಕ್ಷ್ಮಿ ಮೋನಪ್ಪ ಮುಕುಲ್ನ ದಿವಂಗತ ಯಾತ್ರೆ ಅಕಲ್ನ ಜೋಕುಲ್ನ ಪರವಾದ ಇನ್ನಿತ್ತ ಆ ರಡ್ಡು ಒಂಜಿ ದ್ವಾರನ ಮಲ್ಪೋಡು ಪನ್ಪುನ ಉದ್ದೇಶನ ಇನಿ ಮೋಡೈದ ಈ ದ್ವಾರ ಅಕಲ್ನ ಕೈಟ್ ಆವಡು ಪನ್ಪುನ ಒಂಜಿ ಅಪ್ಪೆನ ಸಂಕಲ್ಪ ತಿನ್ನೋದು ಅದನ್ನು ಏತೋ ಜನ ಮಲ್ಪೇಂದು ಬೈದೇರು. ಆ ಬತ್ತದಾನಗಲ ಇನಿ ಆ ಅಕ್ಕಲೆಗೆ ಆ ಭಾಗ್ಯ ತಿಕ್ಕದಿನ ಪನ್ಪುನ ವಿಶೇಷ. ಇನಿ ಆ ಭಾಗ್ಯ ಅಕಲ್ನ ಕೈಗೆ ಒದಗದಂಡು ಆವಡು ಅಪ್ಪೆ ಪರಿಪೂರ್ಣವಾದ ಐಕ್ ಆ ಅಮ್ಮ ಅಕ್ಕಲಿಗೆ ಆಶೀರ್ವಾದ ಮಲ್ಪೋಡು. ಅಂಚಿನ ಅಕ್ಕಲ ಮನಸ್ಸದ ಇಷ್ಟಾರ್ಥನ ಪೂರ ಸಿದ್ಧಿ ಮಲ್ತು ಕೊರಡು. ಅಂಚನೆ ಮೂಲ ಮೂಲ ಆಪನಂಚಿನ ಸರ್ವತೋ ಬೇಲೆಗಳ ಅಪ್ಪೆನ ಪೂರ್ಣಾನುಗ್ರಹ ಉಪ್ಪಡು. ಆಯ್ನಾತ ಬೇಗ ಈ ಮಹಾದ್ವಾರ ಈ ಪುಗರ್ತೆದನು ಈ ಉಳ್ಳಾಲಡೆ ಪಡೆಯೋಡು. ಅಂಚನೆ ಕೊಡಂಜಿ ದ್ವಾರಲ ನಮ್ಮ ಕ್ಷೇತ್ರಕ್ಕೆ ಆಯರುಂಡು. ಅವುಲ ಆಯ್ನಾತ ಬೇಗ ಅಪ್ಪೆ ಐಕ್ಲ ಕೋಡೆತ್ತದು ಐಕ್ ಒಂಜಿ ಎಡ್ಡೆ ಸಾಧಿನ ಒದಗದು ಕೊರಡು ಪನ್ಪನ ಉದ್ದೇಶದ ಒಟ್ಟಿಗೆ ಬತ್ತಿನಂಚಿನ ಪೂರೈಗಳ ಒಂದಿಸ ಒಂದು ಇನ್ನಿತ ಕಾರ್ಯಕ್ರಮವನ್ನು ಯಶಸ್ಸು ಮಲ್ತಿನ ಪೂರೈಗಳ ಒಂದನೇ ಮಲ್ತೊಂದು ಎನ್ ರೆಡ್ಡು ಪಾತ್ರೆ ಉಂಟವೆ. ಜೈ ಅಪ್ಪೆ ಭಗವತಿ.
ಚಿರ್ಮ ಭಗವತಿ ಕ್ಷೇತ್ರಡು ಇನಿ ದ್ವಾರ ಮಲ್ಪರೆ ಒಂದು ಬೈ ಬಿದಾದಂಡು ಅವು ದಾದನ ಮಾತಾಕನ ಕೈಟಿತ್ತೆ ಕೂರ್ದು ಬತ್ತನ ಕೂರ್ದು ಬತ್ತಿನ ಪ್ರಕಾರ ಇನ್ನು ಇನಿ ಆ ದೋರನ್ನು ಮಲ್ಪರೆ ಪಿದರ್ನ ಪಿದರ್ನಂಚಿನ ಗೆಲಿಗೆಡು ವಾ ಒಂಜಿ ಸೆಗಲಿಗೆ ಅದು ಪೆರ್ಲೆ ಆಡು ಸೆಗಲಿಗೆ ಎತ್ತನ ಇನ್ನು ಮೃತಗಳಿಗೆ ಮಲ್ತದು ಆಯ್ನಾತ್ ಬೇಗ ಆಕನ ಆ ಮಲ್ಪುನಂಚಿನ ಬೆಲ್ಲಕ್ಲೆಗಾವಡು ಅಂಚನೆ ಮಲ್ಪವನಕ್ಲೆಗಾವಡು ಅಂಚನೆ ಐನ ಆಯ್ತಾ ಸಹಾಯ ಮಲ್ಪನಕ್ಲೆಗಾವಡು ದಾಲ ಒಂಜಿ ತೊಂದರೆ ಜಂದಕ ಪೊರ್ಲುಡೆ ಅಪ್ಪೆ ನಡಪವನಂಚಿನ ಭಾಗ್ಯನ ಒದಗದು ಕೊರಡು ಪಂದ ಅಪ್ಪೆ
ಅಪ್ಪೆ ಭಗವತಿನ ಪಾದಾರಂದಾಗ ಅಡ್ಡ ಬೂರೊಂದು ಅಂಚನೆ ನಾಗನ ದೇವರಾಯನ ಸೋಮನಾಥಗಳ ಅಡ್ಡ ಬೂರೊಂದು ಇನ್ನು ಮೂಲ ಸೇರಿದಿನಂಚಿನ ಮಾತ್ರೆಗಳ ಒಂದರ ಮಂತೊಂದು ಇನ್ನು ನಮ್ಮ ಉಳ್ಳಾಳ ಭಗವತಿ ದೇವಸ್ಥಾನದ ಪ್ರಮುಖ ಮುಖ್ಯ ದ್ವಾರದ ಇನಿ ಶಿಲಾನ್ಯಾಸ ನಡ್ತಂಡು. ಈ ಶಿಲಾನ್ಯಾಸದ ಏರ್ ನಂಗೆ ಒದಗಿಸೇರ ದಿವಂಗತ ಲಕ್ಷ್ಮೀ ಮೋನಪ್ಪ ಮುಕುಲ್ನ ಜೋಕುಲಾಯಿನ ನಮ್ಮ ವಿಜಯನ್ನೇ ಇನೇತ ಶಿಲಾನ್ಯಾಸ ಮಂತೇರು ಮಂತಿನಂಚಿನ ಈ ಪೊರ್ತುಡು ಆಯ್ನತ್ತು ಬೇಗ ಈ ದ್ವಾರದ ನಿರ್ಮಾಣ ಆದ ಇಂದು ನಮ್ಮ ದೇವಸ್ಥಾನದ ಲೋಕಾರ್ಪಣೆ ಆವಡೊಂದು ಕೇನೊಂದು ಮಾತ್ರೆಗಳ ಬತ್ತಿನ ಮಾತ್ರೆಗಳ ಭಗವತಿಯಪ್ಪ ಮಾತ್ರೆಗಳ ಅನುಗ್ರಹಿಸ ಬಂದು ಕೇನೊಂದು.
ತಾಯಿ ಭಗವತಿ ಮಾತೆಗೆ ಪ್ರಾರ್ಥಿಸುತ್ತಾ ಇಲ್ಲಿ ಇವತ್ತು ಶಿಲಾನ್ಯಾಸ ಮಾಡಿದಂಥ ಮಾಡಲಿಕ್ಕೆ ಬಂದಂಥ ಗೌರವಾನ್ವಿತ ಆಚಾರ್ಯ ಭಟ್ಟರವರೇ, ಗುರಿಕಾರವರೇ, ಅಧ್ಯಕ್ಷರೇ, ಮುಕ್ತೇಶ್ವರೇ, ಎಲ್ಲ ಪದಾಧಿಕಾರಿಗಳೇ, ಇವತ್ತೊಂದು ಭಾಳ ಒಂದು ವಿಶೇಷವಾದ ದಿನ. ಇದು ಸುಮಾರು ವರ್ಷದ ಮೊದಲು ಶ್ರೀ ಗೌರವಾನ್ವಿತ ಮುಂಚಿನ ಮುಕ್ತೇಶ್ವರಾದ ಗಂಗಾಧರ ಉಳ್ಳಾಲ ತಾಯಿಯ ಹೆಸರಿನಲ್ಲಿ ಒಂದು ಆ ಅಂದಿನ ಕಾಲದಲ್ಲಿ ಆ ದ್ವಾರವನ್ನು ಮಾಡಿದ್ದಾರೆ. ಇಂದಿನ ಈ ಸಲದ ಆಡಳಿತ ಕಮಿಟಿಯವರು ಒಟ್ಟು ಸೇರಿ ಒಂದು ಲಕ್ಷ್ಮೀ ಮೋನಪ್ಪ ದಿವಂಗತ ಅವರ ಮಕ್ಕಳ ಹೆಸರಲ್ಲಿ ಈಗ ವಿನೂತನವಾಗಿ ಎಲ್ಲೂ ಇಲ್ಲದಂಥ ಒಂದು ಒಂದು ಭವ್ಯವಾದ ದ್ವಾರವನ್ನು ಇಲ್ಲಿ ಇವತ್ತು ಶಿಲಾನ್ಯಾಸ ಮಾಡಿದ್ದಾರೆ. ಈ ಶಿಲಾನ್ಯಾಸ ಮಾಡಿದಂಥ ದ್ವಾರ ಭಾರಿ ಒಂದು ಪ್ರಸಿದ್ಧವಾಗಲಿ ಎಂದು ಹೇಳುತ್ತಾ, ಅದು ಆ ಕೆಲಸ ಒಂದು ಸಂಪೂರ್ಣ ದೇವರದ ಅನುಗ್ರಹ ಇರಲಿ ಎಂದು ಹೇಳ್ತಾ ಹೇಳ್ತಾ ನಾನು ಪ್ರಾರ್ಥಿಸ್ತೇನೆ ಇದರಲ್ಲಿ.
ಶ್ರೀ ಚೀರುಂಬ ಭಗವತಿ ಕ್ಷೇತ್ರದ ಕೋಶಾಧಿಕಾರಿ ಜಗದೀಶ್ ಉಳ್ಳಾಲ ಬೈಲ್, ಕ್ಷೇತ್ರದ ಮುಕ್ತೇಸರನಕುಲು ವಿಶ್ವನಾಥ ಉಚ್ಚಿಲ್, ರಾಘವ ಕೈಕಂಬ, ಉಪಾಧ್ಯಕ್ಷರು ಜನಾರ್ದನ ಕಾಯರ್ಪಳಿಕೆ, ದಾಮೋದರ ಪಡ್ಪು, ಕಾರ್ಯದರ್ಶಿ ಕಾಂಚನ್ ಉಳ್ಳಾಲ, ನರೇಶ್ ಬೀರಿ, ಸುರೇಶ್ ಬೀರಿ, ಹರಿಶ್ಚಂದ್ರ ಕುತ್ತಾರು, ಗೌರವ ಸಲಹೆಗಾರರು ನಾಗೇಶ್ ತೊಕ್ಕೋಟು, ಪ್ರಕಾಶ್ ನಾರ್ಲ, ತಾರ್ನಾಥ್ ಕೊಡ್ಮಣ್, ಮಹಿಳಾ ಸಂಚಾಲಕಿ ಮಾಧವಿ ವಿ ಉಳ್ಳಾಲ್, ಕೇಶವ ತೊಕ್ಕೋಟು, ಕ್ಷೇತ್ರದ ಆಚಾರ ಪಟ್ಟವೇರು, ಗುರಿಕಾರರು, ಸದಸ್ಯರು, ಮಹಿಳಾ ವೇದಿಕೆದ ಸದಸ್ಯರು ಬೊಕ ಯುವ ವೇದಿಕೆದ ಸದಸ್ಯರು ಎಂಚಿತ್ತಿ ಪ್ರಮುಖರು ಕಾರ್ಯಕ್ರಮದ ಪಾಲು ಪಡೆದಿದ್ದರು.